ನಾನು ಅದು ಇದು ಮಾತಾಡ್ತಾ ಇದ್ದೆ. ಕೊನೆಗೆ ನೋಡು, ನಾನು ಬೆಳವಾಡಿಯಲ್ಲಿದ್ದಾಗ ನನಗೆ ಒಂಥರ ಭಾಳ ಖುಷಿ ಇತ್ತು. ಏನೋ ಹಾಗೆ ಅಂತೇಳಿ ಯಾವುದೋ ಒಂದು ವಿಚಾರ ಬೆಳವಾಡಿ ನನ್ನ ಮಗನ ಕೈಲಿ ಹೇಳಿದೆ. ಹಿಂದ್ಗಡೆ ಇದ್ದ ನಂಗೆ ಗೊತ್ತಿಲ್ಲ, ಬೆಳವಾಡಿ ಹುಡುಗ ಶಿವಕುಮಾರ್ ಅಂತ ನಂಗೆ ಮರ್ತೋಗಿದೆ. ಸರ್, ನೀವು ಶಿವಕುಮಾರ್ ಮಾಸ್ಟರ್ ಅಲ್ಲ ಸರ್, ತುಂಬ ಖುಷಿ ಸರ್ ನೀವು ಕಂಡಿದ್ದು ಅಂತೇಳಿ ತುಂಬ ಗೌರವ ತಗೊಂಡು ಮಾತಾಡಿಸ್ತಾ, ಏನೋ ಪಾಠ ಮಾಡೋ ಬಗ್ಗೆ ಅವನ ಮಕ್ಕಳು ಏನೋ ಪಾಠ ಮಾಡ್ತಾ, ನಿಮ್ಮ ಶಾಲೆಯಲ್ಲಿ ಇಷ್ಟು ಹೇಳ್ಕೊಡೋಲ್ಲ ರೀ, ಏನಿದ್ರು ಅಭ್ಯಾಸದಲ್ಲಿ ಒಂದು ಎರಡು ಲೆಕ್ಕ ಮಾತ್ರ ಹೇಳ್ಕೊಡ್ತಾರೆ, ನೀವು ಅಷ್ಟು ಹೇಳ್ಕೊಟ್ಟು ಅದ್ರ ಜೊತೆಗೆ ಅಷ್ಟೇ ಲೆಕ್ಕ ಹೇಳ್ಕೊಡ್ತಾ ಇದ್ರಿ ಅಂತ ಹೇಳ್ಬಿಟ್ಟು ತುಂಬ ಖುಷಿಪಟ್ಟ. ಅದು ನನಗೆ ಇವತ್ತು ಅನ್ಸುತ್ತೆ, ಮಕ್ಕಳಿಗೆ ನಾವು ಹೇಳ್ಕೊಟ್ಟಿದ್ದು ಯಾವುದೋ ನಾಲ್ಕು ಅಕ್ಷರ, we are paid servant, ಸಂಬಳ ತಗೊಂಡು ಪಾಠ ಮಾಡಿದೀವಿ, ಆ ವಿಚಾರ ಬೇರೆ, ಆದರೆ ಮಕ್ಕಳು ನೆನಪಿಟ್ಕೊಂಡಿದಾರಲ್ಲ, ಅದಕ್ಕಿಂತ ಇನ್ನೇನು ಬೇಕು ಅಂತೇಳಿ ನಂಗೆ ಅನ್ನಿಸ್ತು. ಹಾಗೆ ಅನ್ನೋ ವಿಚಾರ ಬಂತು. ಒಟ್ಟಾರೆ 14 ವರ್ಷ ಸರ್ವೀಸಲ್ಲಿ ನನಗೇನಪ್ಪ ಅಂತಂದರೆ, ಬೆಳವಾಡಿ ಬಂದಾಗ ಒಂದು ನಾನು BA complete ಮಾಡ್ಕೊಂಡೆ, B.Ed ಆಯಿತು.
ಹಾಂ ಸರ್.
ಎಲ್ಲಕ್ಕಿಂತ ಹೆಚ್ಚಾಗಿ ಕಾರಂತರು ಸಿಕ್ಕಿದ್ರು. ಹಾಗಾಗಿ ಅವರಿಂದ ನಾನು ಸ್ವಲ್ಪ ಮಂತ್ರ ಕಲಿಕೆ.
ಶೃಂಗೇರಿ ಕಾರಂತರು.
ಶೃಂಗೇರಿ. ಅವರು ಮಂಗಳೂರು ಮೂಲತಃ, ಶೃಂಗೇರಿಯಲ್ಲಿ ಕಲಿತು ನಮಗೆ ಸ್ವಲ್ಪ ಪವಮಾನ ಹೇಳ್ಕೊಟ್ರು, ಶ್ರಾದ್ದ ಪ್ರಯೋಗ ಹೇಳ್ಕೊಟ್ರು. ಅದಕ್ಕೆ ಮೊದಲು ನಾನು ಕಲ್ತಿದ್ದೆ ಸೀತಾರಾಮ್ ಭಟ್ರಿಂದ. ಅವರಿಂದ ಕಲ್ತಿದ್ದು ತುಂಬ ಸಂತೋಷ ಆಯ್ತು ನನಗೆ. ಇದ್ರ ಜೊತೆಯಲ್ಲಿ ಕೊನೆ ಕೊನೆಗೆ ಜನಕ್ಕೆ ಅರ್ಥ ಆಯಿತು ನಾನು ಯಾರು ಏನು ಅಂತವ. ಒಳ್ಳೆ ವಾತಾವರಣ ಉಂಟಾಯಿತು. ಅಷ್ಟೊತ್ತಿಗೆ ಕಾಲ ಮುಗ್ದೋಯ್ತು. 14 ವರ್ಷ ಆದಮೇಲೆ ನಾನು ದೇವಗೊಂಡಳ್ಳಿಗೆ ಹೋದೆ.
ದೇವೇಗೌಡನಲ್ಲಿ.